ಜಿಲ್ಲೆಯಲ್ಲಿ ಒಂದು ಉದ್ವಿಗ್ನವಾದ ವಾತಾವರಣ ಇತ್ತು. ಯಾವ ವೇದಿಕೆಯಲ್ಲಿ ನೋಡಿದ್ರು ಇಲ್ಲಿಯ ಶಾಸಕರು ಅಲ್ಪಸಂಖ್ಯಾತರನ್ನ ದೂಷಣೆ ಮಾಡೋದು, ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡೋದು, ಅವರು ಜಿಹಾದಿಗಳು, ಹಿಜಾಬು, ಹಲಾಲ್ ವಿಚಾರ ಮಾತಾಡಿದ್ರು, ಅವರು ಡೀಸೆಲ್ ಕದಿಯೋರು, ಅವರು ತಮ್ಮ ಮಸೀದಿಗಳಲ್ಲಿ ಟ್ಯೂಬ್ಲೈಟ್ ಕದಿಯೋರು, ಡೀಸೆಲ್ ಕದಿಯೋರು, ಅವರು ಕಂತ್ರಿಗಳು, ಈ ರೀತಿಯ ಕ್ಷುಲ್ಲಕ ಕಾರಣಗಳಿಗೆ ಒಂದು ಅಲ್ಪಸಂಖ್ಯಾತರನ್ನ ದೂಷಣೆ ಮಾಡುವಂತ ಕೆಲಸ ನಡೀತಿತ್ತು. ನೋಡೋಣ ಇವಾಗ ಮಾಡ್ಲಿ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಅವರ ನೇತೃತ್ವದಲ್ಲಿರುವ ಸರ್ಕಾರ, ನೋಡೋಣ ಇವಾಗ ಮಾಡ್ಲಿ. ಯಾವುದಾದ್ರೂ ಒಂದು ಭಾಷಣ ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡಿದ್ರೆ ಇಲ್ಲಿಯ ಎರಡು ಅಧಿಕಾರಿಗಳು ಹೇಳಿದ್ದಾರೆ, ಅದೇ ವೇದಿಕೆಯಿಂದ ನಿಮ್ಮನ್ನ ತುಂಬ್ತೇವೆ ಅನ್ನೋ ವಿಚಾರವನ್ನ ಕಟ್ಟೆಚ್ಚರವನ್ನ ಕೊಟ್ಟಿದ್ದಾರೆ. ಶಾಸಕರ ಬಾಯಿಗೆ ಬೀಗ ಹಾಕುವಂತ ಕೆಲಸವನ್ನ ಇಲ್ಲಿ ಅಧಿಕಾರಿಗಳು, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ವಾರ್ನಿಂಗು ಇನ್ನು ಅವ್ರಿಗೊಂದು ಹೊಸ ಗ್ಯಾರಂಟಿ. ಇನ್ನು ಒಂದು ವೇದಿಕೆಯಲ್ಲಿ ಅವ್ರು ಏನಾದ್ರು ಮಾತಾಡಿದ್ರೆ ಪರಪ್ಪನ ಅಗ್ರಹಾರ ಗ್ಯಾರಂಟಿಯನ್ನು ಕೂಡ ಈ ಶಾಸಕರಿಗೆ ನಮ್ಮ ಸರ್ಕಾರ ಕೊಡುತ್ತೆ ಅನ್ನೋ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 5 FIRಗಳು, ಹೈಕೋರ್ಟ್ನಲ್ಲಿ 2 ಕೇಸು, ಬೇಲ್ನಲ್ಲಿರುವಂತಹ ಶಾಸಕರು ಇವತ್ತು ಮುಸಲ್ಮಾನರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಬಾಯನ್ನ ಬೀಗ ಹಾಕಿದ್ದಾರೆ. ಈಗ ಅವರಲ್ಲಿರುವಂತಹ ಹೊಸ ಕಾರ್ಯಕ್ರಮ, ಹಿಂದೂಗಳು ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು ಅನ್ನುವ ಒಂದು ಈ ಶಾಸಕರು ಇವತ್ತು ಹಿಂದೂ ಧರ್ಮವನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ? ಮುಸಲ್ಮಾನರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಇವತ್ತು. ನೆಕ್ಸ್ಟ್ ಅವ್ರಿಗೆ ಇರುವಂತದ್ದು ಹಿಂದೂ ಧರ್ಮವನ್ನ ವಿಭಜನೆ ಮಾಡೋದು, ಹಿಂದೂ ಧರ್ಮವನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಕಾಶಿಪಟ್ಟಣದಲ್ಲಿ ಬಹಳ ಅದ್ದೂರಿಯ ರಾಜಗೋಪುರದ ಉದ್ಘಾಟನೆ ಆಯಿತು. ಉಸ್ತುವಾರಿ ಸಚಿವರು ಬರ್ತಾರೆ ಅನ್ನುವ ವಿಚಾರ ತಿಳಿದಿತ್ತು, ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿತ್ತು. ಅಳದಂಗಡಿ ಸೀಮೆಯ ಅರಸುಗಳನ್ನ ಆಹ್ವಾನ ಮಾಡಿದ್ರು, ಉಸ್ತುವಾರಿ ಸಚಿವರನ್ನ ಆಹ್ವಾನ ಮಾಡಿದ್ರು, ಎಲ್ಲ ಪ್ರೋಟೋಕಾಲ್ನಲ್ಲಿರುವ ಅಧಿಕಾರಿಗಳನ್ನ ಆಹ್ವಾನ ಮಾಡಿದ್ರು. ಯಾವ ನಮ್ಮ ಸರ್ಕಾರ ಬಂದ ನಂತರ ಅಲ್ಲಿಗೆ ದುಡ್ಡು ಕೂಡ ಬಿಡುಗಡೆ ಆಗಿತ್ತು. ಈ ಬಿಡುಗಡೆಯಾದ ಕಾರ್ಯಕ್ರಮವನ್ನ ತಾನು ಇದರ ಫಲಶ್ರುತಿಯನ್ನ ಪಡ್ಕೊಳ್ಬೇಕು, ತಾನು ಇದರ ಪರಿಣಾಮವನ್ನ ಪಡ್ಕೊಳ್ಬೇಕು ಅಂತ ತರಾತುರಿಯ ಕಾರ್ಯಕ್ರಮವನ್ನ ಮಾಡುದು. ಆ ತರಾತುರಿಯ ಕಾರ್ಯಕ್ರಮದಲ್ಲಿ ಮಾಡುವಾಗ ಯಾರೋ ಒಬ್ಬ ಅಮಾಯಕ ತಳ ಸಮುದಾಯದ ಒಬ್ಬ ವ್ಯಕ್ತಿಯನ್ನ, ಅವನಿಗೆ ಅಮಾಯಕನನ್ನ ಕರೆಸಿ ಆ ದೀಪನ ಪ್ರಜ್ವಲನೆಯನ್ನ ಮಾಡಿದ್ರು. ಬಹಳ ಸಂತೋಷ. ಆದ್ರೆ ವೇದಿಕೆಯಲ್ಲಿ ಅವರ ಬಲಗೈಯಲ್ಲಿದ್ದಂತ ಜಯಂತಣ್ಣ ಹೇಳ್ತಾರೆ, ಶಾಸಕರೇ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು ಅಂತ ಹೇಳ್ತಾರೆ. ಶಾಸಕರು ಹೇಳ್ತಾರೆ, ನಾನೇ ಈ ರಾಜಗೋಪುರವನ್ನ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಒಂದು ವೇದಿಕೆಯಲ್ಲಿ ಕೂರುವ ಅವಕಾಶವನ್ನ ಕೂಡ ಶಾಸಕರು ಮಾಡಿಕೊಡ್ಲಿಲ್ಲ. ಅದಾದ ನಂತರ 2 ದಿವಸದ ನಂತರ ಯಾವ ಸಚಿವರಲ್ಲಿ ಬಂದು ಉದ್ಘಾಟನೆ ಮಾಡಿದ ನಂತರ ಇಲ್ಲಿ ಅನ್ಯಾಯ ಆಗಿದೆ, ಇಲ್ಲೊಂದು ತಳ ಸಮುದಾಯದ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅನ್ನೋ ವಿಚಾರವನ್ನ ಹೇಳಿ ಇಲ್ಲಿ ಹಿಂದೂ ಧರ್ಮವನ್ನ ಒಡೆಯುವ ಕೆಲಸವನ್ನ ಶಾಸಕರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮಗೆ ಹೊಸ ಒಂದು ಕಾರ್ಯಕ್ರಮ ನೋಡ್ಬೇಕು ನೀವು.
ಎಲ್ಲಿ ನಮ್ಮ ಕಾಲನಿಗಳು? ಇಷ್ಟೆಲ್ಲ ಆದ ನಂತರ ನಮ್ಮ ಕಾಲನಿಗಳಿಗೆ ಶಾಸಕರು ಲಗ್ಗೆಯನ್ನ ಇಟ್ಟಿದ್ದಾರೆ. ಸಾಮರಸ್ಯದ ಸಂಕ್ರಾಂತಿ. ಶಾಸಕರೇ, ನೀವು ಶಾಸಕರಾಗಿ 8 ವರ್ಷ ಕಾಲ ಆಯಿತು. 8 ವರ್ಷದಿಂದ ನೀವು ಶಾಸಕರು. ಒಂದು 2-2.5 ವರ್ಷದಿಂದ ನಮ್ಮ ಸರ್ಕಾರ ಇದೆ. 5 ವರ್ಷಗಳ ಕಾಲ ನಿಮ್ಮದೇ ಸರ್ಕಾರ ಇತ್ತು. ನೀವು ಪ್ರಪ್ರಥಮ ಬಾರಿಗೆ ಕಾಲನಿಗಳಿಗೆ ಭೇಟಿ ಕೊಟ್ರಲ್ಲ, ನಿಮಗೆ ಶಬಾಷ್ ಅನ್ನುವ ವಿಚಾರವನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲೋಗಿದ್ರಿ ಈ 8 ವರ್ಷ? ನಿಮಗೆ ಇವಾಗ ಕಾಲನಿಗಳ ಪರಿಚಯ ಆಗಿದ್ದ? ಯಾಕೆ ಮುಂಚೆ ನಿಮಗೆ ಬರಲಿಕ್ಕೆ ಅವಕಾಶ ಸಿಕ್ಕಿರ್ಲಿಲ್ವಾ? ಈಗ ಅಲ್ಲಿಗೆ ಲಗ್ಗೆ ಇಡೋದು, ಅಲ್ಲಿಗೆ ಹೋಗುವಂಥದ್ದು, ಅಲ್ಲಿಗೆ ಸೀರೆ ಕೊಡಿ, ನಾನು ಬೇಡ ಅಂತ ಹೇಳ, ಆದ್ರೆ ಸೀರೆ ಜೊತೆ 10 ಚಾಕ್ಲೇಟ್ ಅನ್ನ ಕೊಡ್ತಾ ಇದ್ದೀರಾ, 10 ಪೆಪ್ಪರ್ಮಿಂಟ್ ಅನ್ನ ಕೊಡ್ತಾ ಇದ್ದೀರಾ. ಇದರಲ್ಲಿ ಯಾವ ರೀತಿ ಬಡತನ ನಿರ್ಮೂಲನೆ ಆಗುತ್ತೆ, ಯಾವ ರೀತಿ ಸಮಾನತೆ ಬರುತ್ತೆ ಅಂತ ನೀವು ಹೇಳ್ಬೇಕಾಗ್ತದೆ. ಈ ಕಾರ್ಯಕ್ರಮಕ್ಕೆ ಹೋಗುವಾಗ ಅವರ ಪಟಾಲಂಗಳು ಮುಂಚೆನೆ ಹೋಗಿ ಅಲ್ಲಿ ಎಲ್ಲ ಸ್ವಚ್ಛತೆಯನ್ನ ಮಾಡಿ, ಅಲ್ಲಿ ಪತಾಕೆಗಳನ್ನ ಕಟ್ಟಿ ಎಲ್ಲರ ಮಹಿಳೆಯರ ಕೈಯಲ್ಲಿ ಹೂವಗಳನ್ನ ಕೊಡೋದು. ಆ ಹೂವ ಇಟ್ಟಂತ ಮಹಿಳೆಯರು ಸರದಿ ಸಾಲಿನಲ್ಲಿ ನಿಲ್ಲೋದು. ಆ ತಳ ಸಮುದಾಯದ ಮಹಿಳೆಯರಿಗೆ ಅಮಾಯಕರು, ಅವ್ರಿಗೇನು ಗೊತ್ತಾಗ್ತಾ ಇಲ್ಲ. ಅವರು ಹೂವ ಇಟ್ಟು ಶಾಸಕರು ಬರುವಾಗ ಅವ್ರಿಗೆ ಹೂವ ಹಾಕುವಂತ ಕೆಲಸ. ಈ ಹೂವ ಹಾಕೋದು ಯಾರಿಗೆ? ನಮ್ಮ ಹಿಂದೂ ಧರ್ಮದಲ್ಲಿ ಹೂವ ಹಾಕೋದು ಯಾರಿಗೆ ಅಂತ ನಿಮ್ಗೆ ಗೊತ್ತು. ಆದ್ರೆ ಈ ಹೂವ ಹಾಕುವಂತ ಕೆಲಸ, ಪೂರ್ಣ ಕುಂಭ ಸ್ವಾಗತ. ಶಾಸಕರೇ, ನೀವೇನಾದ್ರೂ ಸನ್ಯಾಸಿಯ, ಧರ್ಮಗುರುವ, ಸಂತನ, ಯಾರು ನೀವು? ನೀವೊಬ್ಬ ಜನಪ್ರತಿನಿಧಿ. ನೀವು ಜನರ ಕೆಲಸ ಮಾಡಬೇಕು, ಜನರಿಗೆ ನೀವು ಸ್ವಾಗತವನ್ನ ಮಾಡಬೇಕು, ಜನರ ಕೆಲಸವನ್ನ ಮಾಡಬೇಕು, ಜನರ ಕಷ್ಟದ ಕಣ್ಣೀರನ್ನ ಒರೆಸ್ಬೇಕು. ನೀವು ಅವರ ಕೈಲಿ ಹೂವು ಹಾಕಿಸಿ ನೀವು ಸ್ವಾಗತವನ್ನ ಪಡೆದು ನೀವು ಅವರ ಮನೆಗೆ ಹೋಗ್ತಾ ಇದ್ದೀರಿ. ಇವತ್ತು ಅವ್ರಿಗೆ ಮನೆಗೆ ಮಾತ್ರ ಹೋಗೋದಲ್ಲ, ಅವರ ಮನೆಗೆ ಹೋಗಿ ಅಲ್ಲಿ ನಾಟಕಗಳನ್ನ ಮಾಡ್ತಾ ಇದ್ದೀರಿ. ಆ ಮನೆಗೆ ಹೋದಂತ ನೀವು ಅಲ್ಲಿ ಯಾವುದೋ ಕ್ಯಾಂಟೀನಿಂದನೋ ಯಾವುದೋ ಕ್ಯಾಟ್ರಿಂಗ್ ಇಂದನೋ ಊಟವನ್ನ ತರಿಸಿ ಸಹಭೋಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ಯಾಕೆ? ಆ ತಳ ಸಮುದಾಯದ ನನ್ನ ಸಹೋದರರು ಹಿಂದೂ ಧರ್ಮದವರು ಅಲ್ವಾ? ಅವರು ಪ್ರತ್ಯೇಕ ಮಾಡ್ತಾ ಇದ್ದೀರಾ? ಅವರ ಮನೆಯಲ್ಲಿ ನೀವು ಊಟ ಮಾಡೋದನ್ನ ನೀವು ವೈಭವೀಕರಿಸ್ತಾ ಇದ್ದೀರಾ? ಅಸ್ಪೃಶ್ಯತೆಯನ್ನ ವೈಭವೀಕರಿಸ್ತಾ ಇದ್ದೀರಾ? ಬಾಬಾ ಸಾಹೇಬರು ಇದ್ರ ಪ್ರತಿ ವಿರೋಧವನ್ನ ಮಾಡಿದ್ರು. ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ಇದಕ್ಕೆ ಅವಕಾಶವನ್ನ ಕೊಟ್ಟಿರಲಿಲ್ಲ. ಆದ್ರೆ ನೀವು ಆ ಒಂದು ಪ್ರತ್ಯೇಕವಾಗಿ ಊಟ ಮಾಡುವುದನ್ನ ಇವತ್ತು ವೈಭವೀಕರಿಸ್ತಾ ಇದ್ದೀರಿ. ನೀವು ಈ ರೀತಿಯ ಪಂಕ್ತಿ ಭೇದವನ್ನ ಮಾಡುವುದು, ಸಾಮೂಹಿಕ ಭೋಜನದಲ್ಲಿ ತಾರತಮ್ಯ ಮಾಡುವುದು, ಇದೂ ಕೂಡ ಅವರಿಗೆ ಮಾಡುವಂತ ಅಪಮಾನ ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮಗೆ ತಾಕತ್ತಿದ್ರೆ ಯಾವ್ದಾದ್ರೂ ಬಿಲ್ಲವರ ಮನೆಗೆ ಹೋಗಿ ನೀವು ಈ ರೀತಿಯ ಫೋಟೋ ಹಾಕಿ ನೋಡೋಣ. ನಿಮ್ಗೆ ತಾಕತ್ತಿದ್ರೆ ಯಾವ್ದಾದ್ರೂ ಹಿಂದೂ ಧರ್ಮದ ಬೇರೆ ಸಮುದಾಯದವರ ಮನೆಗೆ ಹೋಗಿ ನೀವು ಈ ಫೋಟೋ ಹಾಕಿ ನೋಡೋಣ.
ಯಾವ ಹಿಂದೂ ಧರ್ಮವನ್ನ ಇಬ್ಬಾಗ ಮಾಡುವಂತ ಕೆಲಸವನ್ನ ದಯಮಾಡಿ ಮಾಡಬೇಡಿ ಅನ್ನೋ ವಿಚಾರವನ್ನ ಹೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ನಾವೆಲ್ಲರೂ ಒಂದು, ಈಗ ತಾನೇ ಹೇಳಿದ್ರು ವಸುದೈವ ಕುಟುಂಬಕಂ ಅನ್ನೋ ವಿಚಾರ, ನಾವೆಲ್ಲ ಒಂದು. ಕಾಂಗ್ರೆಸ್ನ ಯಾವುದೇ ಕಾರ್ಯಕರ್ತ ನಾಯಕ ಈ ರೀತಿಯ ತಾರತಮ್ಯ ಇವತ್ತವರೆಗೂ ಮಾಡಿಲ್ಲ. ನಾವು ಎಲ್ಲರ ಜೊತೆ ಇದ್ದೇವೆ, ಎಲ್ಲರ ಜೊತೆ ಸಮಪಾಲು ಸಮಬಾಳುವನ್ನ ನಾವು ಪ್ರತಿಪಾದನೆ ಮಾಡುವಂತವ್ರು. ನಾವು ಯಾರನ್ನು ಕೂಡ ತಾರತಮ್ಯವನ್ನ ಮಾಡಲಿಲ್ಲ. ನಿಮಗೆ ಆ ಭಾಗಕ್ಕೆ ಹೋದ್ರಲ್ಲ, ಅಲ್ಲಿಯ ಸ್ಥಿತಿಗತಿಗಳನ್ನ ನೀವೇನಾದ್ರೂ ನೋಡಿದ್ರಾ? ಅಲ್ಲಿಯ ಸ್ಥಿತಿಗತಿಗಳನ್ನ ನೀವು ಒಮ್ಮೆ ನೋಡ್ಬೇಕು. ಅಲ್ಲಿಯ ರಸ್ತೆಗಳನ್ನ ನೀವು ನೋಡಿ. ಇವತ್ತವರೆಗೂ ಯಾವುದೇ SC ST ಕಾಲೋನಿಗಳ ರಸ್ತೆಯನ್ನ ನೀವು ಸರಿ ಮಾಡಲಿಲ್ಲ. ಇವತ್ತವರೆಗೂ ಎಲ್ಲಿ ಅಲ್ಲಿಯ ಚರಂಡಿ ವ್ಯವಸ್ಥೆಯನ್ನ ನೀವು ಸರಿ ಮಾಡಲಿಲ್ಲ. ಅಲ್ಲಿಗೆ ಬೀದಿ ದೀಪ ಹಾಕುವಂತ ಕೆಲಸವನ್ನ ಮಾಡಲಿಲ್ಲ. ಬೆಳ್ತಂಗಡಿಯಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಕೂಡ ಮಾಡಲಿಕ್ಕೆ ನೀವು ಅಡ್ಡಗಾಲನ್ನ ಹಾಕಿದ್ದೀರಿ. ನಮ್ಮ ಸರ್ಕಾರ ಬಂದಾಗ ಮಹಾದೇವಪ್ಪನವರು 3 ಕೋಟಿ ರೂಪಾಯಿ ಅಂಬೇಡ್ಕರ್ ಭವನನ್ನ ತಾಲೂಕಿಗೆ ಘೋಷಣೆಯನ್ನ ಮಾಡಿದ್ದಾರೆ. ಅದಕ್ಕೂ ಕೂಡ ನೀವು ಅಡ್ಡಗಾಲನ್ನ ಇವತ್ತು ಹಾಕ್ತಾ ಇದ್ದೀರಿ. ಕುಕ್ಕೇಡಿಯಲ್ಲಿ ಅಂಬೇಡ್ಕರ್ ಭವನದ ಉದ್ಘಾಟನೆ ಇತ್ತು. ಕುಕ್ಕೇಡಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಬಂದು ಅಂಬೇಡ್ಕರ್ ಭವನದ ಉದ್ಘಾಟನೆಯನ್ನ ಮಾಡಿದ್ರು. ಆಗ ನಿಮಗೆ ಮುಕ್ತವಾದ ಆಹ್ವಾನವನ್ನ ಕೊಟ್ಟಿದ್ವಿ, ನಿಮಗೂ ಕೂಡ ನಿಮ್ಮ ಹೆಸರು ಕೂಡ ಫಲಕದಲ್ಲಿ ಹಾಕಿದ್ವಿ. ಆದ್ರೆ ನೀವು ಯಾಕೆ ಬರಲಿಲ್ಲ ಅಂತ ನಿಮ್ಮನ್ನ ಪ್ರಶ್ನೆ ಮಾಡ್ತೇನೆ. ನಿಮಗೆ ದ್ವೇಷನ? ಅಂಬೇಡ್ಕರ್ ಭವನದ ವಿರುದ್ಧ ನಿಮಗೆ ದ್ವೇಷ ಇದೆಯಾ? ಯಾಕೆ ನೀವು ಬರಲಿಲ್ಲ ಅನ್ನೋ ವಿಚಾರವನ್ನ ನಿಮ್ಮಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಯಾವ ಕಾರ್ಯಕ್ರಮಗಳು ಇಲ್ಲಿ ಗಲಾಟೆಗಳಾಗ್ತಾ ಇತ್ತು, ಎಲ್ಲೋಗಿದ್ರಿ ನೀವು? ಈ ತಳ ಸಮುದಾಯದ ವಿರುದ್ಧ ದೊಡ್ಡ ದೊಡ್ಡ ಷಡ್ಯಂತ್ರಗಳು ನಡೀತು. ಈ ತಳ ಸಮುದಾಯದ ವಿರುದ್ಧ ಕೊಲೆಗಳು ನಡೆದು. ಕನ್ಯಾಡಿಯ ದಿನೇಶನ ಕೊಲೆ ಆದಾಗ ನೀವು ಎಲ್ಲಿದ್ರಿ ಶಾಸಕರೇ? ಕನ್ಯಾಡಿಯ ದಿನೇಶನ ಕೊಲೆ ಆದಾಗ ನೀವು ಎಲ್ಲಿದ್ರಿ? ನಮ್ಮ ನಾಯಕರು ವಸಂತ್ ಬಂಗೇರರವರು ಆಗಿನ ವಿರೋಧ ಪಕ್ಷ ನಾಯಕರಾಗಿದ್ದಂತ ಸಿದ್ದರಾಮಯ್ಯನವ್ರನ್ನ ಅವರ ಮನೆಗೆ ಬಾಗಿಲಿಗೆ ಕರ್ಕೊಂಡ್ ಬರುವಂತ ಕೆಲಸವನ್ನ ಮಾಡಿದ್ರು. ಅವತ್ತು ನಾವು ಎಲ್ಲ ಕಾರ್ಯಕರ್ತರಲ್ಲಿಗೆ ಹೋಗಿದ್ವಿ. ಸರ್ಕಾರ ಬಂದ ನಂತರ ಅದೇ ದಿನೇಶನ ಹೆಂಡತಿಗೆ ಸರ್ಕಾರದಲ್ಲಿ ಉದ್ಯೋಗ ಕೆಲಸ ಕೊಡುವಂತ ಕೆಲಸವನ್ನ ವಸಂತ್ ಬಂಗೇರರು ನಾವೆಲ್ಲರೂ ಸೇರಿ ಮಾಡಿದ್ವಿ. ನೀವೆಲ್ಲೋಗಿದ್ರಿ? ಶಿಬಾಜೆಯಲ್ಲಿ ಶ್ರೀಧರನ ಹತ್ಯೆ ಆಯ್ತು, ಎಲ್ಲೋಗಿದ್ರಿ ಶಾಸಕರೇ ನೀವು? ಎಲ್ಲೋಗಿದ್ರಿ? ಆಗ ಯಾಕೆ ನೀವು ಧ್ವನಿ ಎತ್ತಲಿಲ್ಲ? ಆಗ ಯಾಕೆ ಕಾಲೋನಿಗಳಿಗೆ ಭೇಟಿ ಕೊಡ್ಲಿಲ್ಲ ಅನ್ನುವ ವಿಚಾರವನ್ನ ನಿಮ್ಮಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ವೋಟ್ಗಾಗಿ ಚಾಕ್ಲೇಟ್ ಕೊಡುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ವೋಟ್ ಬಂತು, ಪಂಚಾಯತ್ ಚುನಾವಣೆ ಬಂತು, ಅವಾಗ ಈ ಎಲ್ಲ ಆಟಗಳನ್ನ ಶುರು ಮಾಡಿದ್ದೀರಿ. ಅವರ ಮನೆಗೆ ಹೋಗಿ ಊಟ ಮಾಡ್ತೀರಾ. ನಮ್ಮ ಎಲ್ಲ ಕಾರ್ಯಕರ್ತರು ಗೊತ್ತು, ನೀವು ಯಾವುದೇ ಜಾತ್ರೆ, ಸಮಾರಂಭ, ಸಭೆ, ಯಾರ ಮನೆಯಲ್ಲೂ ಕೂಡ ನೀವು ಊಟ ಮಾಡಲ್ಲ, ಅಲ್ಲಿ ಒಂದು ಬೊಂಡ ಕೂಡ ನೀವು ಕುಡಿಯೋಲ್ಲ. ಆದ್ರೆ ದಿನಕ್ಕೆ 6 ಬಾರಿ ಮಧ್ಯಾಹ್ನದ ಊಟವನ್ನ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಇದು ನಾಟಕ ಅಲ್ಲದೆ ಇನ್ನೇನು ಶಾಸಕರೇ? ಇದು ನಾಟಕ ಅಲ್ಲದೆ ಇನ್ನೇನು? 6 ಬಾರಿ ಊಟ, ಲಾಯ್ಲಲ್ಲಿ ಊಟ, ಉಜಿರೆಯಲ್ಲಿ ಊಟ, ಕಡಿರುದ್ಯಾವರದಲ್ಲಿ ಊಟ, ಇಂದಬೆಟ್ಟಲ್ಲಿ ಊಟ, 6-6 ಬಾರಿ ಮಧ್ಯಾಹ್ನದ ಊಟ. ನಾವೆಲ್ಲ ಮನುಷ್ಯರು ಒಂದೇ ಸತಿ ಮಾಡ್ತೀವಿ. ನಿಮ್ದು ಹೊಟ್ಟೆನಾ ಕನ್ನಂಬಾಡಿ ಕಟ್ಟೆನಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವತ್ತು ಸರ್ಕಾರದ ಹತ್ತಿರ ಹಣ ಇಲ್ಲ, ಸರ್ಕಾರದ ಹತ್ರ ಹಣ ಇಲ್ಲದೇ ಇದ್ರೂ ಕೂಡ ಬೆಳ್ತಂಗಡಿಗೆ 2000 ಕೋಟಿಗಿಂತ ಹೆಚ್ಚು ಹಣವನ್ನ ಈ ಸರ್ಕಾರ ತರುತ್ತೆ, ತಂದೆ ತರುತ್ತೆ. ಗ್ಯಾರಂಟಿಯ ಮುಖಾಂತರ ಜನರಿಗೆ ಕೊಡುವಂತ ಕೆಲಸವನ್ನ ಈ ಸರ್ಕಾರ ಮಾಡುತ್ತೆ ಅನ್ನೋ ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೆಳ್ತಂಗಡಿಯಲ್ಲಿ ಗುರಾಯನ್ಕೆರೆಯಲ್ಲಿ ನಮ್ಮ ಕಳಿಯ ನ್ಯಾಯತರ್ಪು ಭಾಗದಲ್ಲಿ ಒಂದು ಕೊಲೆ ಆಗ್ತದೆ, ಒಂದು ಸಂಶಯಾಸ್ಪದ ಸಾವು, ಅಮಾನವೀಯ, ಅದಾಗಬಾರ್ದಾಗಿತ್ತು. ಅಲ್ಲಿ ಯಾವುದೇ ರೀತಿಯ ಅನ್ಯ ಧರ್ಮೀಯರ ಕೈವಾಡ ಇಲ್ಲ. ನೀವು ಬರಲೇ ಇಲ್ಲ. ಕೊಲೆಯಾದ 15 ದಿವಸಗಳ ನಂತರ ನೀವು ಗೃಹ ಸಚಿವರ ಹತ್ರ ಹೋಗ್ತೀರಾ, ಯಾಕೆ? ನಿಮ್ಮ ಜವಾಬ್ದಾರಿ ಇಲ್ವಾ? ಒಂದು ಕೊಲೆ ಆದ ತಕ್ಷಣ ಅದನ್ನ ತನಿಖೆ ಮಾಡಿಸ್ಬೇಕು, ಅದಕ್ಕೆ ಒತ್ತಡ ಹಾಕ್ಬೇಕು ಅನ್ನೋ ಜವಾಬ್ದಾರಿ ನಿಮಗಿಲ್ವಾ? ಅಲ್ಲಿ ಏನಾದ್ರೂ ಒಬ್ಬ ಅನ್ಯ ಧರ್ಮೀಯನ ಪಾತ್ರ ಇದ್ದಿದ್ರೆ ಇಡೀ ಜಿಲ್ಲೆಯನ್ನ ನೀವು ಬೆಂಕಿ ಹಚ್ಚುವ ಕೆಲಸ, ಇಡೀ ಜಿಲ್ಲೆಯನ್ನ ಸ್ತಬ್ಧ ಮಾಡುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ರಿ. ಇವತ್ತು ಸುದ್ದಿಯೇ ಇಲ್ಲ. ಇವತ್ತು ಸುದ್ದಿ ಇಲ್ಲದೆ ರೀತಿಯಲ್ಲಿ ಈ ಕೆಲಸಗಳನ್ನ ಮಾಡ್ತಿದ್ದೀರಿ. ಮುಂದೆ ಬದಲಾವಣೆ ಆಗಿ ನೀವು ಯಾವ ಕಾಲೋನಿಗಳಿಗೆ ಹೋಗಿದ್ದೀರಾ ನಾನು ಸ್ವಾಗತ ಮಾಡ್ತೇನೆ. ಆದ್ರೆ ನೀವು ನನಗೆ ದುಡ್ಡು ಕೊಡ್ತಾ ಇಲ್ಲ ಅನ್ನೋ ವಿಚಾರವನ್ನ ಹೇಳಬೇಡಿ. ಜನ ನಿಮಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ನೀವು ವಿಧಾನ ಸಭೆಯಲ್ಲಿ ನೀವು ಮಾತಾಡ್ಬೋದು, ಮಂತ್ರಿಗಳ ಹತ್ರ ಮಾತಾಡ್ಬೋದು, ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಬೋದು, ಗವರ್ನರ್ಗೂ ಕೂಡ ನೀವು ದೂರು ಕೊಡ್ಬೋದು. ಹೋರಾಟವನ್ನ ಮಾಡಿ, ಬೆಳ್ತಂಗಡಿಯ ರಸ್ತೆಗಳನ್ನ ಸರಿ ಮಾಡುವಂತ ಕೆಲಸ ಮಾಡಿ, ಬೆಳ್ತಂಗಡಿಯ ಕಾಲೋನಿಗಳನ್ನ ಅಭಿವೃದ್ಧಿ ಕೆಲಸ ಮಾಡುವಂತ ಕೆಲಸ ಮಾಡಿ, ಬೆಳ್ತಂಗಡಿಯ ಜನರಿಗೆ ಹಕ್ಕುಪತ್ರಗಳನ್ನ ಕೊಡುವ ಕೆಲಸ ಮಾಡಿ. ನಾವು ನಿಮ್ಮ ಜೊತೆ ಇರ್ತೇವೆ. ಆದ್ರೆ ಈ ರೀತಿ ಯಾವುದೇ ಕೆಲಸ ಮಾಡದೆ ಸೋಮಾರಿತನ ಮಾಡಿ ಇಲ್ಲೇ ಕೂತ್ಕೊಂಡು, ಇಲ್ಲಿ ಬೀದಿಯಲ್ಲಿ ನಿಂತ್ಕೊಂಡು ಬ್ಯಾನರ್ ಇಟ್ಕೊಂಡು ಸರ್ಕಾರಕ್ಕೆ ಧಿಕ್ಕಾರ ಕೂಗುವಂತ ಕೆಲಸವನ್ನ ಮಾಡಿದ್ರೆ ನಾವು ನಿಮ್ಮ ವಿರುದ್ಧ ಧ್ವನಿ ಎತ್ತಬೇಕಾಗುತ್ತೆ. ನಾವು ನಿಮ್ಮ ವಿರುದ್ಧ ಧ್ವನಿ ಎತ್ತಿ ನಿಮ್ಗೆ ಆಗದೆ ಇದ್ರೆ ನೀವು ರಾಜೀನಾಮೆ ಕೊಡಿ. ಹಣ ತರುವಂತವ್ರು ಇದ್ದಾರೆ, ಶಕ್ತಿ ಇರೋರು ಇದ್ದಾರೆ, ಅವರನ್ನ ಆ ಸ್ಥಾನದಲ್ಲಿ ಕೂರಿಸುವ ಮುಖಾಂತರ ಜನರ ಕೆಲಸವನ್ನ ಮಾಡುವಂತ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಇವತ್ತು ರಾಜಕೀಯ ನಿಲ್ಲಿಸಿ, ರಾಜಕೀಯ ನಿಲ್ಲಿಸಿ, ಈ ರಾಜಕೀಯ ನಿಲ್ಲಿಸಿ ಮುಂದಿನ ಚುನಾವಣೆಗಳಲ್ಲಿ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ. ಈ ಬೆಳ್ತಂಗಡಿಯ ಜನತೆ ಇದನ್ನೆಲ್ಲ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಕೊಟ್ಟಿರುವಂತಹ ಗ್ಯಾರಂಟಿ ಮುಖಾಂತರ ಮತ್ತೆ ಅವರು ಕಾಂಗ್ರೆಸ್ಗೆ ಮತವನ್ನ ನೀಡಿ ಮತ್ತೆ ಅತಿ ಹೆಚ್ಚು ಪಂಚಾಯತ್ಗಳನ್ನ ಕಾಂಗ್ರೆಸ್ಗೆ ತರುವಂತ ಸಂಕಲ್ಪವನ್ನ ಬೆಳ್ತಂಗಡಿಯ ಎಲ್ಲ ಜನರು ಮಾಡಬೇಕು ಅನ್ನೋ ವಿಚಾರವನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.